ಸುಧಾರಕರು, ಕರುನಾಡ ಸುಧಾರಕರು. ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಇದೇ ನಾಡು, ಇದೇ ಭಾಷೆ ಎಂದೆಂದಿಗೂ ನನ್ನದಾಗಿರಲಿ ಅಂತ ನೀವೆಲ್ಲ ಈ ಹಾಡು ಕೇಳಿರ್ತೀರ. ಇವತ್ತು ನಾನು ಸಾಯಂಕಾಲ ಈ ಪ್ರೋಗ್ರಾಮಿಗೆ ಬಂದೆ, ಕರುನಾಡು ಸುಧಾರಕರು ಅಂತ. ನನ್ಗೇನಂತ ಅನಿಸ್ತು ಅಂದರೆ, ನಾವೆಲ್ಲರೂ ಮತ್ತೆ ಮತ್ತೆ ಮಾತಾಡ್ತೀವಿ ಕರ್ನಾಟಕ, ಕನ್ನಡ ಬೆಳವಣಿಗೆ ಬೇಕು, ಬದಲಾವಣೆ ಬೇಕು, ಸುಧಾರಿಸ್ಬೇಕು ಅಂತ. ಆದರೆ ಅದು ಎಲ್ಲೋ ಒಂದು ಕಡೆ ನನಗನ್ಸುತ್ತೆ ಬರೀ ಮಾತುಗಳಲ್ಲಿ ಇಲ್ಲ ಬರೀ ನಮ್ಮ ಹಾಡುಗಳಲ್ಲಿ ಉಳಿದೋಗಿದೆ ಇವತ್ತು. ನಿಜವಾಗ್ಲೂ ಇದನ್ನ ಸುಧಾರಿಸ್ಬೇಕು ಅಂದರೆ ನಾವೆಲ್ಲರೂ ಒಟ್ಟಾಗಿ ಅದು ನಮ್ಮ ಮನಸ್ಸಲ್ಲೂ ಬರಬೇಕು, ಆಮೇಲೆ ಸಣ್ಣ ಸಣ್ಣ ಕೆಲಸಗಳು ಮಾಡಬೇಕು ಆ ನಿಟ್ಟಿನಲ್ಲಿ. ಅದು ಸದ್ಯಕ್ಕೆ ನಿಜವಾಗ್ಲೂ ಹೇಳಬೇಕು ಅಂದರೆ ಕಮ್ಮಿ ಕಾಣಿಸುತ್ತೆ. ಅದೊಂದೇ ನನಗಿಲ್ಲಿ ಬಂದು ಅನಿಸಿದ್ದು. ಯಾಕೆಂದರೆ ಈ ಸಂಗೀತ ಕೇಳಿಸ್ಕೋಬೇಕಾದ್ರೆ ಹಂಸಲೇಖ ಸರ್ ಅವರ ಕಾಂಪೊಸಿಷನ್ಸು, ಅಷ್ಟು ಸುಂದರವಾದ ಗೀತೆಗಳು ನಮ್ಮ ಕರ್ನಾಟಕದ ಬಗ್ಗೆ, 70 ವರ್ಷಗಳ ಇತಿಹಾಸದ ಬಗ್ಗೆ ಎಷ್ಟು ಹೆಮ್ಮೆ ಆಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ರಾಜ್ಯದ ಪರಿಸ್ಥಿತಿ ನೋಡಿದ್ರೆ ನಾವೆಲ್ಲರೂ ಸೇರಿ ಇನ್ನ ಗಟ್ಟಿಯಾಗಿ ಬದಲಾವಣೆ ತರಬೇಕು ಅಂತ. ಸೊ Ad6 Advertising ಅವರು ಇದನ್ನ ಶುರು ಮಾಡಿದ್ದಾರೆ. Very beautiful initiative, because some way it's a starting point to reunite everybody. ಎಲ್ಲರನ್ನೂ ಒಟ್ಟಿಗೆ ಒಂದು ರೂಫಲ್ಲಿ ಕರ್ಕೊಬಂದು ಮತ್ತೊಮ್ಮೆ ಇದೊಂದು ಬಿಗಿನಿಂಗ್ ಆಗಲಿ ಅಂತ ಪ್ರಯತ್ನ ಮಾಡೋಕ್ಕೆ ಶುರು ಮಾಡಿದ್ದಾರೆ. And I'm very very proud of them. And ತುಂಬ ಸಂತೋಷ ಆಯಿತು ಇಲ್ಲಿ ಬಂದು. And looking at being part of this movement, ಈ ಒಂದು ಹೋರಾಟದಲ್ಲಿ ನಮ್ಮ ಕರುನಾಡನ್ನ ಸುಧಾರಿಸ್ಬೇಕು ಅಂತ ನಾನು ಅದ್ರಲ್ಲಿ ಭಾಗಿಯಾಗಬೇಕು ಅಂತ ನಾನು ಮುಂದೆ ನಿಂತಿದ್ದೀನಿ. ಧನ್ಯವಾದಗಳು.
ಸುಧಾರಕರು, ಕರುನಾಡ ಸುಧಾರಕರು.